ಮೊದಲನೇದಾಗಿ ಮನೆಯವ್ರ ಸಮ್ಮತಿನೂ ಇದೆ, ನಿನ್ನೆ ಒಪ್ಕೊಂಡಿದ್ದಾರೆ. ಮನೆಯವರು ಯಾವ ಕಾರಣ ನಾವು ಬರ್ತೀರಿ ತೊಂದರೆ ಎಲ್ಲ ಕೊಡಿ ಅಂತ ಒಪ್ಕೊಂಡಿದ್ದಾರೆ. ಆಮೇಲೆ ಕಾನೂನು ಹೋರಾಟಕ್ಕೆ ಆಮೇಲೆ ನಾವಿದ್ದಕ್ಕೆ ನಮ್ಮೂರಲ್ಲ ಇದು, ನಾನು ಕಾನೂನ ಲಾಯರ್ ಮಾತಾಡಿ ಕಂಪ್ಲೀಟ್ ಇದಕ್ಕೆ ಏನಾದ್ರು ಇದ್ರೆ ಸುಪ್ರೀಂ ಕೋರ್ಟ್ ಹೋಗು, ನಾನು ನಿಮ್ ಜೊತೆಲಿ ಇರ್ತೀನಿ ಅಂತ ಬಂದಿದ್ದು. ಹೋರಾಟಕ್ಕೆ ನಾನು ಯಾವಾಗ ಮುಂಚೂಣಿ ಇವಾಗ ಕಾರ್ತಿಕ್ ಮಾತ್ರ ಸೆಪರೇಟು, ಅದು ನನ್ನ ಮನಸ್ಸು. ಗಾಳಿ ದಿನ ಏನಾದ್ರು ಬೇರೆ ತರ ಆದ್ರೆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತೀವಿ. ಇಲ್ಲ ಒಟ್ಟಿಗೆ ಒಂದಾಗಿ ಇರ್ತೀವಿ ಅಂತ ಹೇಳಿದ್ನಲ್ಲ. ಸುದೀಪ್ ಅವ್ರ ಪಾಪ ಎಲ್ಲಾ ಕಡೆ ನಾವು ಕರೆಯಕ್ಕಾಗಲ್ಲ, ಅವ್ರ ಪಾಪ ಅವ್ರಿಗೆ ತುಂಬಾ ಆಸಕ್ತಿ ಇದೆ. ನೀವು ಮಾಡ್ಲಿ, ಮೈಸೂರು ಕೆಂಗೇರಿ ಮಾಡ್ಲಿ, ಖುಷಿ ಆಗುತ್ತೆ. ಅಭಿಮಾನಿಗಳು ಪೂಜೆ ಮಾಡಿ. ನಾನೇ ನನ್ನ ಮನಸ್ಸು ಇವತ್ತು ನಾನೇ ಮೈಸೂರಿಗೆ ಹೋಗಿಲ್ಲ ಅಂದ್ರೆ ಇನ್ಯಾರು ಬೇರೆ ಆಗ್ತಾರೆ. ನಿಜವಾದವರು ಕಣ್ಣೀರಾಗ್ತಾರೆ ಅಭಿಮಾನಿಗಳು. ಅಂತ್ಯಕ್ರಿಯೆ ಜಾಗ ಬೇಕು ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಉದ್ದೇಶ ಇಲ್ಲ. 2.5 ಕೋಟಿ ಕಮರ್ಷಿಯಲ್ ಕೇಳ್ತಾ ಇಲ್ಲ, ಬೇರೆ ತರ ಕೇಳ್ತಾ ಇಲ್ಲ. ಅವ್ರು ಇವತ್ತು ಅಲ್ಲ ಯಾವತ್ತು ಇರ್ತಾರೆ, ಹಿಂದೇನು ಇರ್ತಾರೆ, ಮುಂದೇನು ಇರ್ತಾರೆ. ವಿಷ್ಣು ಸರ್ ವಿಷಯ ಅವ್ರು ಮುಂದಿರ್ತಾರೆ, ಎರಡನೇ ಮಾತಿಲ್ಲ. ಅಂದ್ರೆ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ, ಮಾಹಿತಿ ಕೊರತೆ ಇರ್ತದೆ. ಪಾಪ ಅವರು ಕಲಾವಿದರನ್ನ ನಾವು ಬಿಸಿ ಕೇಳಕ್ಕಾಗಲ್ಲ, ಯಾರು ಹೋದ್ರು ಹೇಳ್ಬೇಕಾಯ್ತು, ಅಟ್ಲೀಸ್ಟ್ ಕಾನೂನು ಆಗಿದೆ ಅಂತ ಹೇಳ್ಬೇಕಾಯ್ತು. ಪಾಪ ಅದಕ್ಕೋಸ್ಕರ ಅವರು ಯಾವತ್ತು ಈ ವಿಷಯದಲ್ಲಿ ಮುಂದಿರ್ತಾರೆ ಅಂತ ಹೇಳಿ ಅವರು ತರ. ನನಗೆ ಈ ವಿಷಯದಲ್ಲಿ ಅಂಬರೀಷ್ ಅಣ್ಣ ಕಣ್ಣಲ್ಲಿ ನೀರು ಹಾಕ್ಬಿಟ್ರೆ ನಾನು ಎಷ್ಟೋ ತಿಳ್ಕೊಂಡು ಏನೋ ಮಂಜು ಹಿಂಗಾಗೋಯ್ತು, ಏನೋ ನಮ್ ಕುಚ್ಚು ಕಣ್ಣಲ್ಲಿ ನೀರು ಹಾಕೊಂಡಿರುತ್ತೆ ನಾವ್ ಹೇಳಕ ಅಷ್ಟು ನೊಂದ್ಕೊಂಡ್ಬಿಟ್ರು. ಅವ್ರು ಹೋದ್ಮೇಲೆ ಅಂಬರೀಷ್ ಅಣ್ಣ ಇನ್ನೊಂದು 10-15 ವರ್ಷ ಇರೋರು, ಏನ್ ತಗೊಂಡ್ಬಿಟ್ಟು ಇಟ್ಟು ಅವ್ರು ನೋವು ತಡೆದ ದಿನ ಏನಾಗಿ ಮನೆ ನೊಂದು ನೊಂದು ಸರ್ಕಾರ ಹಿಂಗಾಗೋಯ್ತು, ಈ ರೀತಿ ಮಾಡ್ತು, ಈ ರೀತಿ ಬಾಲಕೃಷ್ಣ ಮಕ್ಕಳ ಕೈ ಕೊಡ್ರು ಎಲ್ಲ ನೊಂದೋಗ್ಬಿಟ್ರು ಅವ್ರು. ನಿಜವಾಗ್ಲು 2008ರಲ್ಲಿ ತೀರೋಗ್ಬಿಟ್ರು. ನಮ್ಗೆ ಇವತ್ತು ಅವ್ರನ್ನು ಕಳ್ಕೊಂಡ್ಬಿಡೋದು ಹೋಗುತ್ತೆ. ಅಭಿಮಾನಿಗಳು ಕೆಲವರು ಇರ್ತಾರೆ, ಬಾಯಿ ಬಂದು ಮಾತಾಡ್ಬಿಡಿ, ನಿಜವಾಗ್ಲೂ ನಿಮ್ಗೆ ಸತ್ಯಾಂಶ ಗೊತ್ತಿಲ್ಲ, ಅದ್ರಿಂದ ಯಾರ್ಯಾರು ಇಲ್ಲ. ನೆನ್ನೆ ಶ್ರೀನಿವಾಸ್ ಅವರು ಮೇಡಮ್ ತಮ್ಮ ಪ್ರಶ್ನೆ ಗೊತ್ತಿಲ್ಲ, ಶ್ರೀನಿವಾಸ್ ಅವರು ಮೊನ್ನೆ ನಾನು ಅದಾದ ತಕ್ಷಣ ನೆಕ್ಸ್ಟ್ ಡೇ ಫೋನ್ ಮಾಡಿದೆ, ನನಗೆ ದಾಖಲೆಗಳು ದಯವಿಟ್ಟು ಕೋರ್ಟ್ ಹೋಗಿ ಏನಿದೆ ದಾಖಲೆ ಕೊಡಿ ಅಂದಾಗ ನಾನು ಇವತ್ತು ಯಾವ್ದಾರು ಇದ್ದೀನಿ ಕೊಡ್ತೀನಿ ನೆಕ್ಸ್ಟ್ ಡೇ ಅಂದ್ರು. ಪಾಪ ಅವರು ನಾವು ಯಾವ್ದೋ ಬಿಸಿ ಇದ್ರು ನಾವು. ಆಮೇಲೆ ಅವ್ರು ಇನ್ನೂ 2 ದಿನ ಕೊಡ್ದಲ್ಲಿದ್ದಕ್ಕೆ ನಾನು ರಾಜುಗೌಡರು ಮಾಡಿದೆ. ಯಾಕೆ ನಾನು DC ಹತ್ರ ಎಸ್ ಹತ್ರ ಕರ್ಕೊಂಡಿದ್ದೆ. ರಾಜುಗೌಡರು ಏನಾಗಿದ್ದಪ್ಪ ಅಂತ ಕಂಪ್ಲೀಟ್ ದಾಖಲೆ ಕೊಟ್ರು. ಇದಕ್ಕೆ ಯಾರಿದ್ದಾರೆ ಅಂದ್ರೆ ಅವಾಗ ದಾರಿ ಬಿಡ್ಬೋದು. ಅದಕ್ಕೆ ಹೇಳಿದೆ ನಾನು ಮೊನ್ನೆ ಯಾವಾಗ ಕೋರ್ಟ್ಗೆ ರೀಸಬ್ಮಿಟ್ ಅಪ್ಲಿಕೇಶನ್ ಮಾಡ್ದೆ ಅಲ್ಲಿ ಗಂಟ ಮಾತಾಡಬಾರ್ದು. ನೆನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ, ನಾನು ಹೇಳ್ತಿದ್ದೆ ಬನ್ನಿ ಅಂತಿದ್ದೆ. ನೆನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿ ಜಾಗ ಖುಷಿ ಆಯ್ತು. ಅದರಿಂದ ನಾವು ಇಲ್ಲಿ ಯಾರು ಪೈಪೋಟಿ ಇಲ್ಲ, ಇಲ್ಲಿ ಒಬ್ಬೊಬ್ಬ ನಾಯಕ Vishnuvardhan ಅವರ ನೇತೃತ್ವದಲ್ಲಿ ಅವರ ಸಮ್ಮತಿಯಲ್ಲಿ ನಾವೆಲ್ಲ ಕೊಂಬೆಗಳು, ಮರಗಳು, ಎಲೆಗಳು.
ಮೊದಲನೇದಾಗಿ ಅವರು ವಶಪಡಿಸ್ಕೊಳಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಲ್ಲ, ಅವ್ರು ಹೇಳಿದ್ದು ನಾನು ಆ ವಿಡಿಯೋ ನೋಡಿದ್ದೇನೆ. ಇದು ಏನು ಅಂತಂದ್ರೆ ಸರ್ಕಾರವು ಗ್ರಾಂಟ್ ಮಾಡಿದಂತ ಜಾಗ, ಅಭಿಮಾನ್ ಸ್ಟುಡಿಯೋ ಉದ್ದೇಶಕ್ಕೆ ಕೊಟ್ಟಂತ ಜಾಗ, ಸರ್ಕಾರವೇ ವಶಪಡಿಸ್ಕೋಬೇಕೇ ಹೊರತು ಸರ್ಕಾರ ಬಿಟ್ಟು ಬೇರೆ ಯಾರು ಇದನ್ನ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವು 2010ರಿಂದನೂ ಸರ್ಕಾರಕ್ಕೆ ಸಾಕಷ್ಟು ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಈಗೇನ್ ನೀವು ದಾಖಲೆ ನೋಡ್ತಾ ಇದ್ದೀರಿ, ಇದು very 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 filtered documents.
ಇಂಪಾರ್ಟೆಂಟ್ ಮಾತ್ರ. ಇದರ 10 ಪಟ್ಟು ನಮ್ಮ ಆಫೀಸಲ್ಲಿ ಇದೆ. ಸೊ ಎಲ್ಲವನ್ನು ತಂದು ನಾನು ಇಲ್ಲಿ ಪ್ರದರ್ಶನಕ್ಕೆ ಇಡೋ ಅಗತ್ಯ ಇಲ್ಲ. ಅಷ್ಟು ನಾವು ಮನವಿ ಪತ್ರಗಳನ್ನು ಈಗಾಗಲೇ ಕೊಟ್ಟಿದ್ದೇವೆ. ಆದರೆ ಸರ್ಕಾರದ ಒಂದು ಎಲ್ಲೋ ಒಂದ್ ಕಡೆ ರಾಜಕೀಯ ಹಿತಾಸಕ್ತಿಯು ಅಡಗಿದೆ ಅಂತ ನನಗನ್ಸುತ್ತೆ. ಯಾಕೆಂತಂದ್ರೆ ರಾಜಕೀಯ ಇಚ್ಛಾಶಕ್ತಿ ಬೇಕು ಏನೇ ಮಾಡ್ಬೇಕಾದ್ರು. ಬಹುಶಃ ಅವ್ರಿಗೆ ಅನ್ಸಿರ್ಬೋದು ಇದು ಮಾಡೋದ್ರಿಂದ ಅವ್ರಿಗೇನ್ ರಾಜಕೀಯವಾಗಿ ಲಾಭ ಆಗ್ಲಿಕ್ಕಿಲ್ಲ ಅಂತಾನೂ ಅನ್ಸಿರ್ಬೋದು. ಅದು ಅವರೇ ರಾಜಕೀಯದವರೇ ಅಥವಾ ಸರ್ಕಾರದ ಈಗಿನ ಮುಖ್ಯಸ್ಥರುಗಳು ಅದಕ್ಕೆ ಉತ್ತರ ಕೊಡ್ಬೇಕೇ ಹೊರತು, ಯಾಕಂದ್ರೆ ನಾವು ಇದನ್ನ ಎಲ್ಲಾ ರಾಜ್ಯಗಳ ಎಲ್ಲಾ ಮುಖ್ಯಮಂತ್ರಿಗಳು, ಎಲ್ಲಾ ಪಕ್ಷಗಳ ಎಲ್ಲಾ ಮುಖ್ಯಮಂತ್ರಿಗಳು ಬಂದಾಗಲೂ ನಾವು ಅಪ್ರೋಚ್ ಮಾಡಿದ್ದೀವಿ. ಇದು ಕೇವಲ ಸಿದ್ದರಾಮಯ್ಯ ಅವ್ರಿಗೋ ಅಥವಾ ಯಡಿಯೂರಪ್ಪ ಅವ್ರಿಗೋ ಕೊಟ್ಟಿರೋದಲ್ಲ. ಇದ್ರ ಮಧ್ಯೆ ಯಾರ್ಯಾರು ಚೀಫ್ ಮಿನಿಸ್ಟರ್ ಆದ್ರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ್ರು, ಅಲ್ಲಿ ಸುಮಾರು 10 ಜನ ಜಿಲ್ಲಾಧಿಕಾರಿಗಳು ಬಂದೋದ್ರು, ಸುಮಾರು 15 ಜನ ತಹಸೀಲ್ದಾರ್ಗಳು ಬಂದೋದ್ರು. ಈ ಎಲ್ಲಾರ್ಗೂ ನಾವು ಫಾಲೋ ಅಪ್ ಮಾಡ್ತಾನೆ ಇದೀವಿ, ಕಂಟಿನ್ಯೂಸ್ ಫಾಲೋ ಅಪ್. ಸೊ ಇದು ಉಳಿದ ಪದಾಧಿಕಾರಿಗಳು ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ ಈವನ್ ನಾನು ಈ ಆದೇಶ ಕೂಡ ಏನ್ ಜನವರಿಯಲ್ಲಿ ಕಾರ್ತಿಕ್ ಆದೇಶ ತಗೊಂಡ್ರು, ಅದನ್ನ ಇವತ್ತಿನವರೆಗೂ ಸರ್ಟಿಫೈಡ್ ಕಾಪಿ ಯಾರು ತಗೊಂಡಿಲ್ಲ. ಈಗ ಇವರೆಲ್ಲ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದಾಗ ಕರೆಕ್ಟ್ ಅಮ್ಮ. ಈಗ ಏನಾಗುತ್ತೆ, ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ, ಏನಾಗತ್ತೆ ಇದು, ಒಪ್ಕೊಂಡೆ ಈಗ ನಾನು, ಅಲ್ಲ ಒಂದ್ ನಿಮಿಷ, ಅಲ್ಲ ಈಗ ಒಂದ್ ನಿಮಿಷ ಅಮ್ಮ, ಇದೆಲ್ಲವೂ ಕೂಡ ವಾಲಂಟ್ರಿ ಥಿಂಗ್ಸ್. ಈಗ ಯಾರು ಕೂಡ ಬಲವಂತ ಮಾಡಿ ನೀವು ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ಅಂತ ಯಾರಿಗೂ ಹೇಳಕ್ಕಾಗತ್ತಾ? ಅವರು ನಾನ್ ವಿಷ್ಣು ಅಭಿಮಾನಿಯಾಗಿ ನಾನೇನ್ ಮಾಡ್ಬೇಕು ಅಂತ ಅವ್ರು ಯೋಚನೆ ಮಾಡ್ಬೇಕೇ ಹೊರತು ಯಾವುದನ್ನು ಬಲವಂತ ಮಾಡ್ಲಿಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಕಾನೂನು ಹೋರಾಟಕ್ಕೂ ಕೂಡ ಸಾಥ್ ಕೊಡಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾವು ಕಡೆಯಲ್ಲಿ ಮನವಿ ಮಾಡೋರಿದ್ವಿ. ಅವರು ಪ್ರಶ್ನೆ ಕೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಈ ಸಂದರ್ಭದಲ್ಲೇ ನಾವು ಮನವಿ ಮಾಡ್ತಾ ಇದ್ದೀವಿ.
ಇರೋಣ, ನಿಮ್ಮ ಶಕ್ತಿ ನಮ್ಮ ಸಾಥ ಆ ಇದಕ್ಕೆ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಕಾನೂನು ನಂಬಿಕೆ ಇದೆ, ಕಾನೂನು ಮತ್ತು ಸರ್ಕಾರ ಎರಡು ಮಾಡ್ಕೊಡ್ತಾರೆ ಅಂತ. ಇದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ ಮಾಡ್ತೀವಿ. ನಿಮ್ಮೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. Thank you.